ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಹೈಕೋರ್ಟ್ ಒಂದು ತೀರ್ಪನ್ನು ಕೊಡುತ್ತೆ. ಇನ್ನೂ 6 ತಿಂಗಳವರೆಗೆ ನೇಮಕಾತಿ ಮಾಡದಿದ್ದರೆ ಏನೂ ಆಗುವುದಿಲ್ಲ ಅನ್ನುವಂಥ ಒಂದು ಸ್ಟೇಟ್ಮೆಂಟನ್ನು ಹೈಕೋರ್ಟ್ ಸರ್ಕಾರಕ್ಕೆ ಒಂದು ನಿರ್ದೇಶನವನ್ನು ನೀಡುತ್ತೆ. ಓಕೆ, ಈ ನಿರ್ದೇಶನದಿಂದಾಗಿ ಏನಾಗುತ್ತೆ ಅಂತಂದರೆ, ಇನ್ನೂ 6 ತಿಂಗಳವರೆಗೆ PU ಆಗಿರ್ಬೋದು, HSTR ಆಗಿರ್ಬೋದು, Gpstr ಆಗಿರ್ಬೋದು, ಯಾವುದೇ ಸರ್ಕಾರಿ ಈ ಹುದ್ದೆಗಳನ್ನು ಕಾಲ್ ಆಗುವುದಿಲ್ಲ. 6 ತಿಂಗಳು ಅಂತಂದರೆ ಇದು ಆಲ್ಮೋಸ್ಟ್ ಆಗಿ 2026ರ ಜುಲೈ ನಂತರದಲ್ಲಿನೇ ಏನಾಗುತ್ತೆ, ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭವಾಗುತ್ತೆ. ಈ ಕುರಿತಾಗಿ ವಿತ್ ಎವಿಡೆನ್ಸ್ ನಿಮಗೆ ನಾನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೇನೆ ಅಂತ ವಿಡಿಯೋವನ್ನು ಎಂಡ್ವರೆಗೆ ನೋಡಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ವಾಟ್ಸಪ್ ಗ್ರೂಪನ್ನು ಮಾಡಿದ್ದೇನೆ, ಇಂಟ್ರೆಸ್ಟ್ ಇದ್ದವ್ರು ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಸರ್ಕಾರದವರು ಏನು ಮಾಡ್ತಾರೆ, ಒಳ ಮೀಸಲಾತಿಯನ್ನು ಜಾರಿಗೆ ತರ್ತಾರೆ. ಒಳ ಮೀಸಲಾತಿ ಜಾರಿಗೆ ತಂದಾಗಲೂ ಸಹಿತ ಕೆಲವೊಂದಿಷ್ಟು ಸಮಸ್ಯೆಗಳು ಬರ್ತವೆ. ಆ ಸಮಸ್ಯೆಗಳಲ್ಲಿ ಕೆಲವೊಂದಿಷ್ಟು ಜಾತಿಗಳು ಇಲ್ಲಿದೆ ನೋಡ್ರಿ, ಕೊರಚ, ಕೊರಮ, ಬೋವಿ, ಲಂಬಾಣಿ, ಅಲೆಮಾರಿ, ಇವೆಲ್ಲ ನಮಗೆ 5% ಮೀಸಲಾತಿ ಭಾಳ ಕಡಿಮೆ ಆಯಿತು, ನಮಗೆ ಅನ್ಯಾಯ ಆಗಿದೆ ಅಂತೇಳಿ ನ್ಯಾಯಾಲಯಕ್ಕೆ ಹೋಗ್ತಾರೆ. ಅವಾಗ ಏನು ಮಾಡುತ್ತೆ ನ್ಯಾಯಪೀಠ, ಏನು ಮಾಡುತ್ತೆ ಅಂತಂದರೆ, ಇವು ನಿರ್ಣಯ ಅನ್ವಯ ಆಗುವಂಥ ನೇಮ ಏನು ಈ ಒಳ ಮೀಸಲಾತಿ ನಿರ್ಣಯ ಅನ್ವಯ ಆಗುವವರೆಗೂ ನೇಮಕಾತಿ ಮಾಡದಂತೆ ತಡೆ ನೀಡುತ್ತೆ. ಅದು ಡಿಸೆಂಬರ್ 3ಕ್ಕೆ ಹೋಗಿದೆ. ಈಗ ಡಿಸೆಂಬರ್ 3ರಲ್ಲಿ ಮತ್ತೆ ಹಿಯರಿಂಗ್ ಇದೆ. ಓಕೆ, ಇದು ಒಂದು ಕೇಸು ಒಂದು ಸೈಡ್ ಆಗಿದೆ. ಓಕೆ, ಇದು ಒಂದು ಕೇಸು ಒಂದು ಕಡೆ, ಇದು ಸಹಿತ ಮುಗಿದಿಲ್ಲ ಒಳ ಮೀಸಲಾತಿದು. ಓಕೆ, ಇನ್ನೊಂದು ಕಡೆ ಏನು ಅಂತಂದರೆ, ಭಾಳಷ್ಟು ಯೂಟ್ಯೂಬ್ ಚಾನಲ್ಸ್ದವರು PU ಬಗ್ಗೆ ಭಾಳ ಹೇಳ್ತಾರೆ, 814 ಹುದ್ದೆಗಳನ್ನು ಇವತ್ತು ತುಂಬ್ತೀವಿ, ನಾಳೆ ತುಂಬ್ತೀವಿ ಅಂತೇಳಿ. ನೋಡಿರಿ, ಈ ಹುದ್ದೆಗಳೇನಿದಾವಲ್ಲ, ಇವು ಸರ್ಕಾರದವರು ಯಾವಾಗ ಬೇಕು ಅವಾಗ ತುಂಬ್ಕೋಬೋದು. ಈ 2024ಕ್ಕೂ ಸಹಿತ ತುಂಬೋದಿತ್ತು. ಓಕೆ, ಸರ್ಕಾರ ತುಂಬೋದಿಲ್ಲ, ಅದು ಕಾರಣ ಸರ್ಕಾರಕ್ಕೇ ಗೊತ್ತು ಏನು ಅಂತೇಳಿ. ಓಕೆ, ಆದರೆ ಈಗೇನಾಗಿದೆ ಅಂತಂದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಪಷ್ಟವಾಗಿ ಕೊಟ್ಟುಬಿಟ್ಟಿದ್ದಾರೆ. ಏನು ಅಂತಂದರೆ ಇಲ್ಲಿ ಏನಾಗಿದೆ, ಮೀಸಲಾತಿಯಲ್ಲಿ ಶೇಕಡ 56 ಹೆಚ್ಚಳ ಆಗಿದೆ. ಈ 56 ಹೆಚ್ಚಳ ಹೆಂಗಾಯಿತು ಅಂತೇಳಿ ಸುಪ್ರೀಂ ಕೋರ್ಟ್ ಕೇಳುತ್ತೆ. 50-50 ಆಗಬೇಕಾಗಿತ್ತು, 56 ಹೆಚ್ಚಳ ಆಯಿತು. ಇದನ್ನು ಕೋರಿ ಈ ಹೆಂಗೆ 56 ಹೆಚ್ಚಳ ಆಯಿತು, ಇದನ್ನು ರದ್ದುಪಡಿಸಬೇಕು ಅಂತೇಳಿ ಈ ಕಾಯ್ದೆ ಗೆಜೆಟನ್ನು 2023ರ ಒಂದು ಕಾಯ್ದೆ ಗೆಜೆಟನ್ನು ರದ್ದುಪಡಿಸಬೇಕು ಅಂತೇಳಿ ಅಂಬೇಡ್ಕರ್ ಪರಿಶಿಷ್ಟ ಜಾತಿ ಒಕ್ಕೂಟದ ರಾಜ್ಯಾಧ್ಯಕ್ಷರು ಮಹೇಂದ್ರ ಕುಮಾರ್ ಎಂಬುವರು ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸರ್ಕಾರ ಹೈಕೋರ್ಟ್ಗೆ ಸಲ್ಲಿಸಿದರು. ಈ ಟೈಮಲ್ಲಿ ಏನಾಗುತ್ತೆ, ಸರ್ಕಾರ ಇದನ್ನು ಗಮನಕ್ಕೆ ತರುತ್ತೆ. ಹೌದಲ್ಲ, ಇದು ಹೆಂಗೆ 56 ಆಯಿತು, 50% ಆಗಬೇಕಾಗಿತ್ತು. ಹೀಗಾಗಿ ಇವರೇನು ಮಾಡ್ತಾರೆ ಅಂತಂದರೆ, ಅಲ್ಲಿ ಕೆಲವೊಂದಿಷ್ಟು ಜನ ಹೇಳ್ತಾರೆ, ನೋಡಿ ಕಳೆದ ಒಂದು ವರ್ಷದಿಂದ ಯಾವುದೇ ನೇಮಕಾತಿ ನಡೆದಿಲ್ಲ, ಹೀಗಾಗಿ ನಮಗೆ ನೇಮಕಾತಿ ಪ್ರಕ್ರಿಯೆವಾಗಿದೆ, ನೀವೇನಾದರೂ ಮತ್ತೆ ತಡೆ ಕೊಡಬೇಡಿ, ಬೇಕಿದ್ದರೆ ನಾವು ನೇಮಕಾತಿ ಪ್ರಕ್ರಿಯೆ ಮಾಡ್ತೀವಿ, ನೇಮಕಾತಿ ಆದೇಶವನ್ನು ಕೊಡೋದಿಲ್ಲ ಅಂತ ಹೈಕೋರ್ಟ್ಗೆ ಕೇಳ್ಕೊತಾರೆ. ಬಟ್ ಇಲ್ಲಿ ಹೈಕೋರ್ಟ್ ಏನು ಹೇಳುತ್ತೆ, ನೀವು ಮುಂದಿನ ವಿಚಾರಣೆಗೆ ಕಾಯುವುದಾದ ಪ್ರಶ್ನೆ ಇಲ್ಲಿ ಕೊಡುತ್ತೆ. ಇನ್ನು 6 ತಿಂಗಳವರೆಗೆ ನೇಮಕಾತಿ ಮಾಡದಿದ್ದರೆ ಏನೂ ಆಗೋದಿಲ್ಲ, ಮೊದಲ ಅರ್ಜಿಯಲ್ಲಿ ಎತ್ತಿರುವ ಕಾನೂನಾತ್ಮಕ ಅಂಶಗಳು ಪರಿಹಾರವಾಗಲಿ ಅಂತೇಳಿ ವಿಚಾರಣೆಯಲ್ಲಿ ಹೇಳ್ತಾ ಬರುತ್ತೆ. ಅಂತಂದರೆ ಆಲ್ಮೋಸ್ಟ್ ಆಲ್ ಆಗಿ ಸರ್ಕಾರಿ ರಾಜ್ಯದಲ್ಲಿರುವಂಥ ಸರ್ಕಾರಿ ಹುದ್ದೆಗಳ ನೇಮಕಾತಿ ಮತ್ತೆ ಸ್ಥಗಿತಗೊಂಡಿದೆ. ಹೀಗಾಗಿ PU ಆಗಿರ್ಬೋದು, Gpstr ಆಗಿರ್ಬೋದು, ಯಾವುದೇ ನೇಮಕಾತಿ ಪ್ರಕ್ರಿಯೆ ನಡೆಯೋದಿಲ್ಲ. ಇನ್ನೂ 6 ತಿಂಗಳವರೆಗೆ ವೆಯ್ಟ್ ಮಾಡಲೇಬೇಕು. ಇದು ಒಂದು ಕೇಸ್, ಇದು ಒಂದು ಸೈಡ್ ಕೇಸ್. ಓಕೆ, ಇದು ಒಳ ಮೀಸಲಾತಿದು ಇನ್ನೊಂದು ಸೈಡ್ ಕೇಸ್ ಇದೆ. ಯಾಕಂತಂದರೆ ಒಳ ಮೀಸಲಾತಿದು ಇನ್ನೂ ಮುಗಿತಾ ಇಲ್ಲ, ಇವ್ರದ್ದು ಮುಗಿದಿಲ್ಲ, ನೆನ್ಪಿಟ್ಕೊಳ್ಳಿ. ಇವ್ರಿಗೆ ನಮಗೆ ಮೀಸಲಾತಿ ಏನು ಡಿವೈಡ್ ಮಾಡಿದ್ರಲ್ಲ, ಅದರಲ್ಲೇ ನಮಗೆ ಹೆಚ್ಚಿನ ಮೀಸಲಾತಿ ಬೇಕಂತ ಹೋಗಿದ್ದಾರೆ ಈ ಒಂದು ಕೇಸ್ ಸೈಡಿಗೆ. ಇಲ್ಲಿ ನೋಡ್ಬೋದು, ಮೀಸಲಾತಿ ಹೆಚ್ಚಿಗೆ ಮಾಡಿದ ತಕ್ಷಣ ಇಲ್ಲಿ ಏನು ಮಾಡ್ತಾರೆ ಸರ್ಕಾರದವರು, ಇಲ್ಲಿ ಪ್ರವರ್ಗ ಇದೇನಿದೆ ಇದು ಕೊಟ್ಟು 15% ಬರಬೇಕಾಗಿತ್ತು, 15 ಬರಬೇಕಾಗಿತ್ತು, 17% ಬರುತ್ತೆ. ಓಕೆ, ಇಲ್ಲೇನು ಮಾಡ್ತಾರೆ, 6 6 5 ನೀಡ್ತಾರೆ. ಅಂದರೆ 6 6 12, 12 5 17 ಆಗಿಬಿಡುತ್ತೆ. ಟೋಟಲ್ 44 ಇಲ್ಲಿದೆ, ಇಲ್ಲಿ ಎರಡು ಹೆಚ್ಚು ಮಾಡಿರ್ತಾರೆ, ಇದು 44 ಆಯಿತು. ಅಂದರೆ ಹೈಕೋರ್ಟು ಮತ್ತು ನ್ಯಾಯ ಸಂವಿಧಾನಕ್ಕೆ ಸಂಬಂಧಪಟ್ಟಂಗೆ 50-50 ಆಗಿರಬೇಕು, 50% ಮೀಸಲಾತಿ ಹೆಚ್ಚಾಗಬಾರ್ದು ಅಂತೇಳಿ ಪದೇ ಪದೇ ಸುಪ್ರೀಂ ಕೋರ್ಟ್ ಹೇಳ್ತಾನೆ ಬಂದಿದೆ. ಆದರೆ ಇಲ್ಲೇನಾಗಿದೆ, ನಮ್ಮ ರಾಜ್ಯದಲ್ಲಿ 50 ಇದ್ದಿದ್ದು 56 ಆಗಿಬಿಟ್ಟಿದೆ. ಓಕೆ, ಇಲ್ಲಿ ಕೊಟ್ಟುಬಿಟ್ಟಿದ್ದಾರೆ ನೋಡಿರಿ, ಪೇಪರಲ್ಲಿ ನೋಡ್ಬೋದು, ಇಲ್ಲಿ 56 ಆಗಿಬಿಟ್ಟಿದೆ. ಹೀಗಾಗಿ ಈ 56ರಲ್ಲಿ 6 ಹೆಂಗೆ ಹೆಚ್ಚಳ ಆಯಿತು, ನೀವು 50ಯಲ್ಲಿ ಅರೇಂಜ್ ಮಾಡಿರಿ ಅನ್ನುವಂಥ ಪ್ರಶ್ನೆಯನ್ನು ಹೈಕೋರ್ಟ್ ಮೆಟ್ಟಿಲಿದೆ. ಹೀಗಾಗಿ ಇವರು ಈ ಒಂದು ನಿಯಮವನ್ನೇ, ಕಾಯ್ದೆಯನ್ನೇ ರದ್ದು ಮಾಡಬೇಕು, ಈ ಗೆಜೆಟನ್ನೇ ರದ್ದುಪಡಿಸಬೇಕು, 56 ಆದಂಥ ಈ ಗೆಜೆಟನ್ನು ರದ್ದುಪಡಿಸ್ಬೇಕಂತ ಹೇಳಿದಾಗ ಹೈಕೋರ್ಟ್ ಇದನ್ನು ಸೀರಿಯಸ್ ಆಗಿ ತೊಗೊಂಡು ಇನ್ನೂ 6 ತಿಂಗಳವರೆಗಾಗಿ ನೀವೇನು ಮಾಡಿರಿ, ಯಾವುದೇ ನೇಮಕಾತಿ ಮಾಡಬೇಡ್ರಿ, ಇಲ್ಲಿರುವಂಥ ಲೋಪಗಳು ಏನಿದಾವಲ್ಲ ಅವನ್ನು ತಿದ್ದುಪಡಿ ಮಾಡಿಕೊಡ್ರಿ ಅಂತ ಹೇಳಿದೆ. ಹೀಗಾಗಿ PU ಆಗಿರ್ಬೋದು, Gpstr ಆಗಿರ್ಬೋದು, HSTR ಆಗಿರ್ಬೋದು, ಯಾವುದೇ ನೇಮಕಾತಿ ಪ್ರಕ್ರಿಯೆ ಇನ್ನೂ 6 ತಿಂಗಳವರೆಗೆ ನಡೆಯೋದಿಲ್ಲ. ಒಟ್ಟಾರೆಯಾಗಿ ಈ ನೇಮಕಾತಿ ಪ್ರಕ್ರಿಯೆ ಮತ್ತು 2026ರ ಅಂತ್ಯಕ್ಕೇ ಹೋಯಿತು. ಇನ್ನೂ ಒಂದು ವರ್ಷದವರೆಗೆ ಯಾರು ಉದ್ಯೋಗ ಆಕಾಂಕ್ಷಿಗಳಿದ್ದರೆ ಅವರು ವೇಟ್ ಮಾಡಲೇಬೇಕಾಗುತ್ತೆ. Okay, thank you.